ಈ ಶಾಲೆಗೆ ಒಂದು ಇತಿಹಾಸನೇ ಇದೆ. ಮೈಸೂರಿನ ಮಹಾರಾಜರು ಈ ದಾರಿನಲ್ಲಿ ಹೋಗ್ಬೇಕಾದ್ರೆ ಈ ಆನ್ವಾಡಿ ಗ್ರಾಮದ ಗೆಡ್ಡೆ ಕೆರೆಗೆನವರು ಸಿಕ್ಕಿ ಈ ಊರಿನಲ್ಲಿ ಸ್ಕೂಲು ಸ್ಥಾಪನೆ ಮಾಡಲಿಕ್ಕೆ ಯಾರಾದರೂ ಜಾಗ ಕೊಡ್ತೀರಿ ಅಂತ ಕೇಳಿದಾಗ ಈ ಗೆಡ್ಡೆ ಕೆರೆಗೆನವರು ತಕ್ಷಣ ಒಪ್ಪಿಕೊಂಡ್ರು. ನಮ್ಮ ಅಣ್ಣ ನಂಜುಂಡಸ್ವಾಮಿಯವರು ಅವರು ಓದ್ತಾ ಇದ್ದ ಕಾಲದಲ್ಲಿ ಪ್ರಾಥಮಿಕ ಶಾಲೆ ಆನ್ವಾಡಿಲಿದ್ರೂ ಹೈಸ್ಕೂಲ್ ಅವೆಲ್ಲ ಬೆಂಗಳೂರಲ್ಲಿ ಆಗಬೇಕಾಗಿತ್ತು. ಆವಾಗ ನಮ್ಮ ತಂದೆ ಈ ನಂಜುಂಡಸ್ವಾಮಿಯವ್ರನ್ನ ಈ ಪುರಿಗಾಲಿಯಿಂದ ಮಳವಳ್ಳಿಗೆ ನಡ್ಸ್ಕೊಂಡು ಹೋಗ್ತಿದ್ರು. ನಡೆಯೋಕ್ಕಾಗದೇ ಇದ್ದಾಗ ಹೆಗಲ ಮೇಲೆ ಕೂರಿಸ್ಕೊಂಡು ಹೋಗ್ತಿದ್ರು. ಪುರಿಗಾಲಿಯಿಂದ ಮಳವಳ್ಳಿ ತನಕ ಎಷ್ಟು ದೂರ ನಡೆಯೋಕ್ಕಾಗುತ್ತೋ ನಡ್ಸ್ಕೊಂಡು, ಉಳಿದಷ್ಟು ದೂರನ ಹೆಗಲ ಮೇಲೆ ಕೂರಿಸ್ಕೊಂಡು ಹೋಗಿ ಮಳವಳ್ಳಿಯಿಂದ ಮದ್ದೂರು ತನಕ ಏನು ಎತ್ತಿನ ಗಾಡಿನಲ್ಲಿ ಮಳವಳ್ಳಿ ಟು ಮದ್ದೂರು, ಮದ್ದೂರಿಂದ ಮದ್ದೂರು ಟು ಬ್ಯಾಂಗ್ಳೂರ್ ಟ್ರೈನ್, ಆಗಿನ ಕಾಲಕ್ಕೆ ಟ್ರೈನ್ ಇತ್ತು. ಮದ್ದೂರು ಟು ಬ್ಯಾಂಗ್ಳೂರ್ ಟ್ರೈನಲ್ಲಿ ಹೋಗ್ತಾಯಿದ್ರು.
ಸ್ನೇಹಿತರೆ ನಮಸ್ಕಾರ, ನಾನು ನಿಮ್ಮ ಮಳವಳ್ಳಿ ಸೂರಿ, SOORI DAIRY YouTube ಚಾನಲ್ಗೆ ನಿಮ್ಮೆಲ್ಲರಿಗೂ ಸ್ವಾಗತ ಸುಸ್ವಾಗತ. ನಾನಿವಾಗ ಮಳವಳ್ಳಿ ತಾಲೂಕಿನ ಪೂರಿಗಾಲಿ ಗ್ರಾಮದಲ್ಲಿದ್ದೀನಿ ನೋಡಿ. PLN ಪ್ರಥಮ ದರ್ಜಾ ಕಾಲೇಜು ಅನ್ನೋ ಒಂದು ಬೋರ್ಡ್ ಕಾಣ್ತಾ ಇದೆ. ಇದು ನಮ್ಮ PL ನಂಜುಂಡಸ್ವಾಮಿಯವರ ವಿಶೇಷವಾದ ಎರಡನೇ ಸಂಚಿಕೆ. ಒಬ್ಬ ಮನುಷ್ಯನ ಸಾಧನೆ ಹಿಂದೆ ಹಲವಾರು ವ್ಯಕ್ತಿಗಳಿರ್ತಾರೆ, ಆದರೆ ನಮ್ಮ PLN Nanjundaswamy ಅವರ ಹಿಂದೆ ಅವರ ತಾಯಿ ತಂದೆ ಇದ್ರು. ಅವರು ಸ್ವಾತಂತ್ರ್ಯ ಪೂರ್ವದಲ್ಲಿ ಈ ಒಂದು ಊರಿಗಾಲಿ ಗ್ರಾಮ ಅವಾಗ ಒಂದು ಕುಗ್ರಾಮ ಆಗಿತ್ತು. ಈ ಇವತ್ತಿನ ರೀತಿ ದೊಡ್ಡ ಮಟ್ಟದ ಒಂದು ಊರಾಗಿರ್ಲಿಲ್ಲ. ಆ ದಿನಗಳಲ್ಲಿ ನೆಟ್ಟಿಗೆ ಒಂದು ಮಳವಳ್ಳಿ ತಾಲೂಕು ಕೇಂದ್ರಕ್ಕೆ ಇಲ್ಲಿಂದ ಒಂದು ಬಸ್ ಸಂಪರ್ಕ ಇರಲಿಲ್ಲ. ಬಸ್ ಸಂಪರ್ಕ ಅಷ್ಟೇ ಯಾಕೆ, ಒಂದು ಡಾಂಬರು ರಸ್ತೆನೇ ಇರಲಿಲ್ಲ. ಅಂತ ಒಂದು ಕಾಲಘಟ್ಟದಲ್ಲಿ PL Nanjundaswamy ಅವರ ತಾಯಿ ತಂದೆಯರ ಒಂದು ಕೊಡುಗೆ ಇದೆಯಲ್ಲ, ಅದು ಅವಸ್ಮರಣೀಯ. ಅದನ್ನ ಪದಗಳಿಂದ ಕಟ್ಟಿಕೊಡಕ್ಕಾಗಲ್ಲ. ಅವರ ಒಂದು ಆ ಶಿಕ್ಷಣಕ್ಕೆ ಒತ್ತಾಸೆಯಾಗಿ ನಂಜುಂಡಸ್ವಾಮಿ ಅವರನ್ನ ಯಾವ ರೀತಿ ಅವತ್ತಿನ ಆ ಕಾಲಘಟ್ಟದಲ್ಲಿ ಅವ್ರನ್ನ ಓದಿಸಿದ್ದಾರೆ ಅಂತಂದ್ರೆ, ಆ ಒಂದು ಎಲ್ಲ ವಿಚಾರಗಳನ್ನ ನಂಜುಂಡಸ್ವಾಮಿ ಅವರ ಸಹೋದರ ಡಾಕ್ಟರ್ ಗಂಗಾಧರ್ ಅವರು ನಿಮ್ಗೆ ಪ್ರತಿಯೊಂದನ್ನು ವಿವರವಾಗಿ ಹೇಳ್ತಾರೆ. ಈ ವಿಡಿಯೋನ ಮಿಸ್ ಮಾಡ್ದೇನೆ ಕಡೆ ತನಕ ನೋಡಿ. ಸರ್, ನಮ್ಮ PL Nanjundaswamy sir ಅವರು ಬೆಂಗಳೂರಿನ ನಾಗರಬಾವಿಯ ರಿಂಗ್ ರಸ್ತೆಯಲ್ಲಿರುವಂಥ ಅಂಬೇಡ್ಕರ್ ವಿದ್ಯಾಸಂಸ್ಥೆ ಸ್ಥಾಪನೆ ಆಗುವಂಥ ಒಂದು ಸಮಯದಲ್ಲಿ, ಆದರೆ ಹಿಂದೆ ಇವರು ಕೂಡ ಒಂದು ಇವರ ಶ್ರಮ ಇದೆ ಅಂತ ಒಂದು ಕೇಳ್ಪಟ್ಟಿದ್ದೀನಿ ಸರ್. ಅದ್ರ ಬಗ್ಗೆ ಒಂದು ಸ್ವಲ್ಪ ಮಾಹಿತಿ ಕೊಡಿ ಸರ್.
ನಾಗರಬಾವಿ ಮೇನ್ ರೋಡಲ್ಲಿರುವಂಥ ಅಂಬೇಡ್ಕರ್ ಇನ್ಸ್ಟಿಟ್ಯೂಟ್ ಆಫ್ ಟೆಕ್ನಾಲಜಿ, ಅದರ ಸ್ಥಾಪನೆಯಲ್ಲಿ ನಂಜುಂಡಸ್ವಾಮಿಯವರ ಪಾತ್ರ ಬಹಳ ಮಹತ್ವದ್ದು. ಇದ್ರ ಜೊತೆಗೆ ಜಯಪ್ರಕಾಶ್ ನಾರಾಯಣ್ ಅಂತ ಒಬ್ಬರು MLA ಇದ್ದರು, ಅವ್ರದ್ದು ಇವ್ರದ್ದು ಮುಖ್ಯ ಪಾತ್ರ. ಇದ್ರ ಜೊತೆಗೆ ಬೇರೆಯವ್ರು ಇದ್ರೂ ಇವರಿಬ್ಬರದ್ದು ಪಾತ್ರ ಬಹಳ ದೊಡ್ಡದು. ಜಯಪ್ರಕಾಶ್ ನಾರಾಯಣ್ ಶುರುವಿನಲ್ಲಿ ಸ್ಟಾರ್ಟ್ ಮಾಡಬೇಕಾದ್ರೆ ಎಲ್ಲ ಇದ್ದರು. ಕಾಲಾನಂತರ ಸ್ವಲ್ಪ ದಿನ ಆದಮೇಲೆ ಅವರು ತೀರ್ಕೊಂಡ್ರು. ಅವ್ರು ತೀರ್ಕೊಂಡಾದಮೇಲೆ ಅದನ್ನ ಕಟ್ಟಿ ಬೆಳೆಸಿ ಮುಂದುವರೆದು ಈಗಿನ ಪರಿಸ್ಥಿತಿಗೆ, ಇವತ್ತಿನ ಪರಿಸ್ಥಿತಿನಲ್ಲಿ ಏನು ಆ ಕಾಲೇಜಿದೆ ಅದಕ್ಕೆ ಮುಖ್ಯ ಕಾರಣ ಈ ನಂಜುಂಡಸ್ವಾಮಿಯವರು.
ಅವ್ರ ಜೊತೆಗೆ ಇನ್ಯಾರು ಮಹನೀಯರುಗಳಿದ್ರು ಸರ್ ಆ ಒಂದು ಸಮಯದಲ್ಲಿ?
ಆ ಸಮಯದಲ್ಲಿದ್ದವರು ಶಿವಲಿಂಗಯ್ಯನವರಿದ್ದರು. ಅವರು ಶಿವಲಿಂಗಯ್ಯನವರು ಜಾಸ್ತಿ ಮೆಡಿಕಲ್ ಕಾಲೇಜ್ಗೆ ಹೆಚ್ಚು ಒತ್ತು ಕೊಟ್ಟವರು, ಕಡಿಮೆ ಇದ್ದದ್ದು ಇಲ್ಲಿ.
ಒತ್ತು ಕೊಟ್ಟರು.
ಅದಕ್ಕೆ ಅಲ್ಲಿ ಟ್ರಸ್ಟೀಸ್ ಅಂತ ಒಂದಷ್ಟು ಜನ ಮಾಡಿಕೊಂಡ್ರು. ಅದರಲ್ಲಿ ಈಗಿನ ಪ್ರೆಸೆಂಟ್ ಮರಿಸ್ವಾಮಿ ಅಂತ ಒಬ್ಬರು IPSನವರು ಅವರಿದ್ದಾರೆ. ಇನ್ನು 8-9 ಜನ ಇದ್ದಾರೆ. ಮಹಾದೇವ್ ಅಂತ ಯಾರೆಲ್ಲ ಇದ್ದಾರೆ, ಸುಮಾರು 8-9 ಜನ ಇದ್ದಾರೆ. ಅದರಲ್ಲಿ ಕುಬೇರ್ ಅಂತ ಒಬ್ಬರು ಇದ್ದಾರೆ. ಅವ್ರ ಹೆಸರುಗಳೆಲ್ಲ ನನಗೆ ಒಬ್ಬೊಬ್ಬರಾಗಿ ಹೇಳೋದು ಕಷ್ಟ.
ಸರ್, ನಂಜುಂಡಸ್ವಾಮಿಯವರ ಹುಟ್ಟೂರು ಪೂರಿಗಾಲಿಯಲ್ಲಿ ಸರ್ ಒಂದು ಗ್ರಾಮೀಣ ಪ್ರದೇಶದ ಮಕ್ಕಳಿಗೆ ಅನುಕೂಲ ಆಗಲಿ ಅಂತ ಒಂದು ವಿದ್ಯಾಸಂಸ್ಥೆನ ಪ್ರಾರಂಭ ಮಾಡಿದ್ರು ಅಂತ ಕೇಳಿದ್ದೀನಿ ಸರ್. ಆ ಒಂದು ಅದು ಎಷ್ಟನೇ ಇಸ್ವಿಲಿ ಸರ್ ಆರಂಭ ಆಯಿತು, ಏನು ಅಂತ ಸ್ವಲ್ಪ ಮಾಹಿತಿ ಕೊಡಿ ಸರ್.
ಪೂರಿಗಾಲಿ ಗ್ರಾಮದಲ್ಲಿ PLN first grade college ಅಂತ ಒಂದು ಕಾಲೇಜನ್ನ ಸ್ಥಾಪನೆ ಮಾಡಿದ್ದಾರೆ. ಇದನ್ನು ಮಾಡಿದವರು ಮುಖ್ಯವಾಗಿ ನಂಜುಂಡಸ್ವಾಮಿ ಅವರೊಬ್ಬರೇ. ನಾವೆಲ್ಲ ಅವ್ರ ಹಿಂದ್ಗಡೆ ಹಿಂದೆ ನಿಂತಿದ್ವಿ ಹೊರತು ನಮ್ಮ ಕಾಂಟ್ರಿಬ್ಯೂಷನ್ ಏನೂ ಇಲ್ಲ ಅದರಲ್ಲಿ. ಅದನ್ನು ಮುಖ್ಯವಾಗಿ ಮಾಡಿದವರು ನಂಜುಂಡಸ್ವಾಮಿಯವರೊಬ್ಬರೇ. ಅವರೊಬ್ಬರ ಪರಿಶ್ರಮದಿಂದನೇ ಇವತ್ತು ಆ ಕಾಲೇಜು ನಿಂತಿದೆ.
ಸರ್, ನಂಜುಂಡಸ್ವಾಮಿ ಸರ್ ಅವರಲ್ಲಿ ಒಂದು ನಾನು ಸಾಕಷ್ಟು ಜನಗಳನ್ನ ಅವ್ರಿಗೆ ಪರಿಚಯದವ್ರನ್ನ ಒಂದಷ್ಟು ಜನ ಮಾತಾಡಿಸಿದ್ದೀನಿ. ಅವ್ರ ಬಗ್ಗೆ ಒಂದು ವಿಶೇಷ ಗುಣದ ಬಗ್ಗೆ ಪ್ರಸ್ತಾಪ ಮಾಡ್ತಾಯಿದ್ರು. ಅವರು ತಾವಷ್ಟೇ ಬೆಳೆದೇನೆ ತಮ್ಮ ಸುತ್ತ ಇದ್ದಂಥ ಸಮುದಾಯನ, ತಮ್ಮ ಅಕ್ಕಪಕ್ಕದಲ್ಲಿರೋ ಇದ್ದವ್ರನ್ನೂ ಕೂಡ ಜೊತೆಗೆ ಕರ್ಕೊಂಡು ಹೋಗ್ತಾಯಿದ್ರು, ಅವ್ರನ್ನೂ ಬೆಳೀಲಿ ಅಂತ ಇಚ್ಛಿಸ್ತಾ ಇದ್ರು ಅಂತ ಕೇಳ್ಪಟ್ಟಿದ್ದೀನಿ ಸರ್. ಇದ್ರ ಬಗ್ಗೆ ಏನು ವಿಚಾರ ಹೇಳ್ತೀರಿ ಸರ್?
ಹೌದು, ನಿಜ, ಸತ್ಯ. ಇವರು ವಿಶೇಷವಾಗಿ ನನ್ನ ಅಣ್ಣಂದರು ಅಂದರೆ ಕುಮಾರಸ್ವಾಮಿ, ನಂಜುಂಡಸ್ವಾಮಿ ಇವರಿಬ್ಬರೂ ನಾವಷ್ಟೇ ಬೆಳೆದ್ರೆ ಸಾಲೋದಿಲ್ಲ, ನಮ್ಮ ಜೊತೆಗೆ ನಮ್ಮ ಹಿಂದ್ಗಡೆ ಇರೋರು, ನಮ್ಮ ಸುತ್ತಮುತ್ತಲ ಜನನೂ ಅಭಿವೃದ್ಧಿ ಆಗಬೇಕು, ಅವರು ಏಳಿಗೆ ಆಗಬೇಕು ಅಂತ ಆ ದೃಷ್ಟಿನಲ್ಲಿ ದುಡಿದವರು, ಶ್ರಮಿಸಿದವರು, ಅದೇ ರೀತಿ ನಡ್ಕೊಂಡವರು ಕೂಡ. ಅದಕ್ಕೆ ಉತ್ತರವಾಗಿ, ಅದಕ್ಕೆ ನಿದರ್ಶನವಾಗಿ ನಾವೆಲ್ಲ ಇದ್ದೀವಿ.
ಅವರೊಬ್ಬರೇ ಎಜುಕೇಟೆಡ್ ಆಗಿ, ಅವರೊಬ್ಬರೇ ಅಧಿಕಾರದಲ್ಲಿದ್ದು, ಅವರೊಬ್ಬರೇ ಮುಂದುವರೆದು ಅದಿದ್ದರೆ ನಾವೆಲ್ಲ ಈ ಹಳ್ಳಿನಲ್ಲಿ ಉಳ್ಕೊಂಡು ಏನೇನು ಆಗ್ತಿದ್ವು ಏನು ಕತೆನೋ ಗೊತ್ತು. ನಮ್ಮನ್ನೆಲ್ಲ ಅವ್ರ ಜೊತೆಗೆ ಎಳ್ಕೊಂಡು ಬಂದರು, ತಮ್ಮಂದ್ರನ್ನೆಲ್ಲ ಎಳ್ಕೊಂಡು ಬಂದರು, ಸಂಬಂಧಿಗಳೆಲ್ಲರನ್ನೂ ಎಳ್ಕೊಂಡು ಬಂದರು, ಪರಿಚಯದವರು, ನೆಂಟರು, ಇಷ್ಟರು, ಸಂಬಂಧಿಕರು, ಅಣ್ಣರು, ತಮ್ಮಂದರು, ಚಿಕ್ಕಪ್ಪ, ದೊಡ್ಡಪ್ಪ, ಅವರು ಇವ್ರ ಮಕ್ಕಳು, ಇವ್ರ ಮಕ್ಕಳು, ಅವ್ರ ಮಕ್ಕಳು, ಊರಿನವರು, ನೆಂಟರು, ಇಷ್ಟರು ಎಲ್ಲರನ್ನೂ ಎಳ್ಕೊಂಡು ಸಣ್ಣ ಪುಟ್ಟ ಕೆಲಸ ಎಲ್ಲೆಲ್ಲಿ ಯಾವ್ಯಾವ ರೂಪದಲ್ಲಿ ಅಧಿಕಾರದಲ್ಲಿದ್ದಾಗ ಇಲ್ಲದೇ ಇದ್ದಾಗ ಯಾವ್ಯಾವ ರೂಪದಲ್ಲಿ ಸಹಾಯ ಮಾಡಬೇಕು ಎಲ್ಲ ರೂಪದಲ್ಲೂ ಸಹಾಯ ಮಾಡಿದ್ದಾರೆ.
ಸರ್, ನಮ್ಮ ಮಳವಳ್ಳಿಯ ಹಾಲಿ ಶಾಸಕರಾದಂಥ ಶ್ರೀಯುತ ನರೇಂದ್ರ ಸ್ವಾಮಿ ಅವ್ರಿಗೂ ಕೂಡ ಅವರ ಬಾಲ್ಯದ ದಿನಗಳಲ್ಲಿ ಓದ್ಲಿಕ್ಕೋಸ್ಕರ ನಂಜುಂಡಸ್ವಾಮಿ ಸರ್ ಅವರ ಮನೆಯಲ್ಲಿ ಕರ್ಕೊಂಡೋಗಿದ್ರು ಅಂತ ಒಂದು ಮಾಹಿತಿ ಇದೆ ಸರ್, ನಿಜನಾ ಸರ್ ಅದು?
ಹೌದು. ಚಿಕ್ಕ ಹುಡುಗ ಅಂದರೆ ಪ್ರೈಮರಿ ಸ್ಕೂಲ್, ನರ್ಸರಿ ಸ್ಕೂಲ್ ಲೆವೆಲಲ್ಲಿದ್ದಾಗಲೇ ಇವನ ಪುರಿಗಾಲಿಂದ ಕರ್ಕೊಂಡೋಗಿ ಅವರ ನಂಜುಂಡಸ್ವಾಮಿಯವರ ದೊಡ್ಡ ಮಗ ಓಂಕಾರ ಸ್ವಾಮಿ ಅಂತಿದ್ದಾರೆ, ಅವನ ಜೊತೆಗೆ ಅದೆಂಥದ್ದು ಮಾಂಟರಿ ಸ್ಕೂಲ್ ಅಂತ, ಮಾಂಟೆಸರಿ ಸ್ಕೂಲ್ ಮಲ್ಲೇಶ್ವರಂ, ಅಲ್ಲಿ ಕರ್ಕೊಂಡೋಗಿ ಸೇರಿಸಿದ್ರು. ಇಲ್ಲಿ ಇದ್ದರೆ, ಪುರಿಗಲ್ಲಿದ್ದರೆ ಅಷ್ಟು ವಿದ್ಯಾಭ್ಯಾಸ ಅಷ್ಟು ಚೆನ್ನಾಗಿ ಆಗುತ್ತೆ ಇಲ್ಲೋ ಅನ್ನೋ ಆತಂಕದಿಂದ ಇವನು ಕರ್ಕೊಂಡೋಗಿ ಮಲ್ಲೇಶ್ವರಂ ಸೇರಿಸಿದರು. ಅದೇ ಸಂಭವ ಅದರ ಅವನಿಗೆ ಅಲ್ಲಿ ಜಾಸ್ತಿ ದಿನ ಓದಲಿಕ್ಕಾಗಲಿಲ್ಲ, ಪುನಃ ವಾಪಸ್ ಅವನು ಪುರಿಗಾಲಿಗೆ ಬಂದು. ಬಟ್ ಆದ್ರೂ ಅವನ ವಿದ್ಯಾಭ್ಯಾಸಕ್ಕೆಲ್ಲ ಅವರು ಸಹಾಯ ಮಾಡಿದ್ದಾರೆ.
ನಂಜುಂಡಸ್ವಾಮಿ ಸರ್ ಅವರು.
ಹೌದೌದು.
ಸರ್, ನಂಜುಂಡಸ್ವಾಮಿ ಸರ್ ಅವರ ನೀವು ಸಹೋದರ ನೀವು, ಅವರು ನಿಮ್ಮ ಜೊತೆ ಒಡನಾಟ ಹೇಗಿತ್ತು ಮತ್ತು ನಿಮ್ಮ ವಿದ್ಯಾಭ್ಯಾಸಕ್ಕೆ ಅವರೇನಾದ್ರು ಆರ್ಥಿಕ ನೆರವು ನೀಡುವಂಥದ್ದು ಏನಾರು ಇದೆಯಾ ಸರ್?
ಡೆಫಿನೆಟಾಗಿ ಅವ್ರು ಇಲ್ಲದೆ ಇದ್ದಿದ್ರೆ ನಾವೆಲ್ಲ ಈ ಮಟ್ಟಕ್ಕೆ ಬರ್ತಿದ್ವು ಏನು ಕತೆನೋ. ಅವ್ರ ಸಹಾಯ ಅಂತೂ 100ಕ್ಕೆ 100ರಷ್ಟು ಇದ್ದೇ ಇದೆ. ನಾನೊಬ್ಬನಿಗೆ ಅಲ್ಲ, ನನ್ನ ತಮ್ಮನಿಗೂ ಇದೆ.
ಅಂದರೆ ಅವರು ನಿಮ್ಮ ತಂದೆ ತೀರ್ಕೊಂಡ್ಮೇಲೆ ಆ ತಂದೆ ಸ್ಥಾನನ ನಿಭಾಯಿಸಿದ್ದಾರೆ ಅಂತ ಹೇಳ್ತೀರಾ?
ಹೌದೌದು, 100ಕ್ಕೆ 100ರಷ್ಟು, 100ಕ್ಕೆ 100ರಷ್ಟು.
ಸರ್, ನಂಜುಂಡಸ್ವಾಮಿ ಸರ್ ಅವರು BDಯಲ್ಲಿ ಇದ್ದ ಸಮಯದಲ್ಲಿ, ಯಾಕೆಂದರೆ ಅವಾಗ ಇನ್ನೂ ಬೆಂಗಳೂರು ಅಷ್ಟು ದೊಡ್ಡ ಮಟ್ಟದಲ್ಲಿ ಇನ್ನೂ ಡೆವಲಪ್ ಆಗಿರಲಿಲ್ಲ, ಅವಾಗ ತಾನೇ ಬೆಂಗಳೂರು ಡೆವಲಪ್ ಆಗ್ತಾಯಿತ್ತು. ಇವ್ರಿಗೇನಾದ್ರು ಹೆಚ್ಚು ಸೈಟ್ಗಳೇನಾರು ಸರ್ಕಾರ ಕೊಟ್ಟಿದೆ ಸರ್?
ಇಲ್ಲ ಸರ್, ಇಲ್ಲ. ಆಗಿನ ಕಾಲಕ್ಕೆ ನನಗೆ ಸರಿಯಾಗಿ ಹೇಳೋದಾದರೆ 1961, 62ರಿಂದ 65ರ ತನಕ ಇದ್ದರು ಅಂತ ಕಾಣಿಸುತ್ತೆ. ಆಗಿನ ಕಾಲಕ್ಕೆ ಇಬ್ಬರೇ ಎಕ್ಸಿಕ್ಯೂಟಿವ್ ಇಂಜಿನಿಯರ್ಸ್ BDAನಲ್ಲಿ ಇದ್ದಿದ್ದು, ಬ್ಯಾಂಗ್ಳೂರ್ ಈಸ್ಟ್, ಬ್ಯಾಂಗ್ಳೂರ್ ವೆಸ್ಟ್ ಅಂತ. ಇವರು ನಂಜುಂಡಸ್ವಾಮಿಯವರು ಬ್ಯಾಂಗ್ಳೂರ್ ಈಸ್ಟ್ಗೆ ಇದ್ದದ್ದು. ಆವಾಗ ಬ್ಯಾಂಗ್ಳೂರ್ ಈಸ್ಟ್ ಅಂದರೆ ಇಂದಿರಾನಗರ, ಜಯನಗರ, JP ನಗರ ಇವೆಲ್ಲ ಇವರು ಡೆವಲಪ್ ಮಾಡಿದ್ದೆ.
ಹ್ಞೂ.
ಈಗಲೂ ನೋಡ್ಕೊಂಡು ಬನ್ನಿ, ಇಂದಿರಾನಗರ್ನ ರೋಡ್ಗಳು ನೋಡ್ಕೊ ಬನ್ನಿ, ಜಯನಗರ ಕಡೆ ಇರೋ JP ನಗರಗಳು ರೋಡ್ಗಳು ನೋಡ್ಕೊ ಬನ್ನಿ, ಬೇರೆ ಏರಿಯಾದಲ್ಲಿರೋ ರೋಡ್ಗಳು ನೋಡ್ಕೊ ಬನ್ನಿ.
JP ನಗರ, ಹೌದು ಸರ್, ಹೌದು. ಕಂಜೆಷನ್ ಇದೆ ಸರ್, ಬೇರೆ ಕಡೆ ಕಂಜೆಷನ್ ಇದೆ.
ಹಾಂ, ಈ JP ನಗರ, ಇಂದಿರಾನಗರ ಆ ಕಡೆ ಎಲ್ಲ ರೋಡ್ಗಳು ನೋಡ್ಕೊ ಬನ್ನಿ, ವಿಶಾಲವಾಗಿ ಇದ್ದದ್ದು.
ಹಾಂ, ವಿಶಾಲವಾಗಿದೆ.
ಆವಾಗ ಆಗಿನ ಕಾಲಕ್ಕೆ ಇದ್ದಂಥ ರೋಡ್ಗಳು ವಿಶಾಲವಾಗಿ, ಪಾರ್ಕ್ಗಳು, ರೋಡ್ಗಳು ಅವೆಲ್ಲ ಚೆನ್ನಾಗಿ ಮಾಡಿದ್ದಾರೆ.
ಹ್ಞೂ.
ಆದ್ರೂ ಕೂಡ ಇವ್ರಿಗಿದ್ದದ್ದು ಒಂದೇ ಸೈಟು, ಒಂದೇ ಸೈಟು 40-60ರಲ್ಲೇ ಒಂದು ಸೈಟ್ ಮಾಡ್ಕೊಂಡು ಒಂದೇ ಒಂದು ಮನೆ ಕಟ್ಕೊಂಡಿದ್ದಾರೆ. No other site even to this day. ಇವತ್ತಿನ ತನಕ ನಂಜುಂಡಸ್ವಾಮಿ ಅವರಿಗೆ ಅದೊಂದು ಮನೆ ಬಿಟ್ಟು ಬೇರೆ ಇನ್ನೆಲ್ಲೂ ಮನೆ ಇಲ್ಲ.
ಅಂದರೆ ಅವರ ಒಂದು ಕರ್ತವ್ಯ ಪ್ರಜ್ಞೆ ಮತ್ತು ಅವರ ಕೈ ಬಾಯಿ ಶುದ್ಧವಾಗಿತ್ತು ಅನ್ನೋದಕ್ಕೆ ಇದೊಂದು ನಿದರ್ಶನ.
ಹೌದು,
ಹ್ಞೂ.
ಅವರು ಆಗಿನ ಕಾಲದಲ್ಲಿ ಮನಸ್ಸು ಮಾಡಿದರೆ ಮೂರಲ್ಲ ನಾಲ್ಕಲ್ಲ 10 ಸೈಟಾರು ಮಾಡ್ಕೋಬೋದಾಗಿತ್ತು, ಮಾಡಲಿಲ್ಲ. ಅದು ಒಂದೇ ಸೈಟು ತಗೊಂಡದ್ದು, ಅದೊಂದೇ ಸೈಟಲ್ಲಿ ಮನೆ ಕಟ್ಕೊಂಡು ಈಗ ಅವರಿಬ್ಬರು ಮಕ್ಕಳು ಅವ್ರ ಮನೇಲಿ ಇದ್ದಾರೆ. ನನ್ನ ಹಿಂದ್ಗಡೆ ಕಾಣ್ತಿರುವಂಥ ಈ ಶಾಲೆಯಲ್ಲೇ ನನ್ನ ಅಣ್ಣಂದಿರಾದ ಕುಮಾರಸ್ವಾಮಿ ಮತ್ತು ನಂಜುಂಡಸ್ವಾಮಿಯವರು ಇಬ್ಬರು ಓದಂಥ ಸ್ಕೂಲ್ ಇದು. ಈ ಶಾಲೆಗೆ ಒಂದು ಇತಿಹಾಸನೇ ಇದೆ. ಮೈಸೂರಿನ ಮಹಾರಾಜರು ಈ ದಾರಿನಲ್ಲಿ ಹೋಗ್ಬೇಕಾದ್ರೆ ಈ ಆನ್ವಾಡಿ ಗ್ರಾಮದ ಗೆಡ್ಡೆ ಕೆರೆಗೆನವರು ಸಿಕ್ಕಿ ಈ ಊರಿನಲ್ಲಿ ಸ್ಕೂಲು ಸ್ಥಾಪನೆ ಮಾಡಲಿಕ್ಕೆ ಯಾರಾದರೂ ಜಾಗ ಕೊಡ್ತೀರಿ ಅಂತ ಕೇಳಿದಾಗ ಈ ಗೆಡ್ಡೆ ಕೆರೆಗೆನವರು ತಕ್ಷಣ ಒಪ್ಕೊಂಡು ನಾನು ಜಾಗ ಕೊಡ್ತೀನಿ ಅಂತೇಳಿ ಒಪ್ಕೊಂಡಾಗ ಈ ಸ್ಕೂಲು ಇಲ್ಲಿ ಸ್ಥಾಪನೆಯಾಗಿ ಅಲ್ಲಿಂದ ಈಚೆಗೆ ಅಲ್ಲಿಂದ ಇಲ್ಲಿ ತನಕ ಇದೇ ಗೆಡ್ಡೆ ಕೆರೆಗೆನವರ ವಂಶಸ್ಥರೇ ಈ ಸ್ಕೂಲ್ನ ನಡ್ಸ್ಕೊಂಡು ಬಂದು ಇಲ್ಲಿ ತನಕನೂ ನಡೀತಾ ಇದೆ. ಈ ಶಾಲೆಯಲ್ಲಿ ನೂರಾರು ಸಾವಿರಾರು ಜನ ಓದಿ ವಿದ್ಯಾವಂತರಾಗಿ ದೇಶ ವಿದೇಶಗಳಲ್ಲಿ ಸ್ಥಾಪನೆಯಾಗಿ ವಿದ್ಯಾವಂತರಾಗಿ ಕೆಲಸ ಮಾಡಿಕೊಂಡು ಉದ್ಧಾರ ಆಗಿದ್ದಾರೆ. ಅದರಲ್ಲಿ ನಂಜುಂಡಸ್ವಾಮಿಯವರು ಒಬ್ಬರು. ಅವರ ಪ್ರಾಥಮಿಕ ವ್ಯಾಸಂಗ ಇದೇ ಸ್ಕೂಲಲ್ಲಿ ಆದದ್ದು.
ಸರ್, ನಂಜುಂಡಸ್ವಾಮಿ ಸರ್ ಅವರು ಹುಟ್ಟಿದಂಥ ಮನೆ ಇವಾಗ ಏನಾರು ಇದೆಯಾ ಸರ್ ಅದು?
ಅವರು ಹುಟ್ಟಿದಂಥ ಮನೆ ನಾಲೆಯಿಂದ ಕೆಳಗಡೆ ಇತ್ತು, ಅದೆಲ್ಲ ಅದಿಲ್ಲ, ಊರೇ ಇಲ್ಲ ಇವಾಗ. ಅದು ಡೆಮಾಲಿಷನ್ ಆಗಿ ಅದು ಮೇಲ್ಗಡೆ ಹೊರಟೋಗಿದೆ,
ಅಂದರೆ ಊರೇ ಸ್ಥಳಾಂತರ ಆಗಿದೆಯಾ ಅದು?
ಊರನ್ನೇ ಸ್ಥಳಾಂತರ ಆಗೋಗಿದೆ.
ಇವಾಗ ಇಲ್ಲಿ ಇದೆಯಲ್ಲ ಈ ಮನೆಯಲ್ಲಿ, ಈ ಮನೆ
ಈ ಮನೆಯಲ್ಲಿ ನಾವೆಲ್ಲ ಬೆಳೆದದ್ದು ಅಷ್ಟೇ, ನಮ್ಮ ಬಾಲ್ಯ ಎಲ್ಲ ಕಳೆದದ್ದು ಈ ಮನೆಯಲ್ಲೇ.
ಹ್ಞೂ
ಮದುವೆ ಆದದ್ದು ಇಲ್ಲೇ,
ಹ್ಞೂ.
ಅವ್ರ ಮದುವೆ ಆದದ್ದು ಇಲ್ಲೇ ಈ ಮನೆಯಲ್ಲೇ.
ಹೌದಾ? ಹಾಂ ಹಾಂ.
ನಮ್ಮ ಅಣ್ಣಂದರು, ನನ್ನ ಮದುವೆ ಬೆಂಗಳೂರಲ್ಲಾಯಿತು, ಅವ್ರು ನಮ್ಮ ಅಣ್ಣಂದರು 3 ಜನ ಅಣ್ಣಂದ್ರ ಮದುವೆನೂ ಇಲ್ಲೇ ಆದದ್ದು.
ಸರ್, ನನಗೆ ಒಂದು ಅಚ್ಚರಿ ಮತ್ತು ಕುತೂಹಲ ಸರ್. ಏನಂತಂದರೆ, 1942 ಅಥವಾ ಸ್ವಾತಂತ್ರ್ಯ ಬಂದಂಥ ಸಂದರ್ಭದಲ್ಲಿ 50ನೇ ಇಸ್ವಿವರೆಗೂ ಸರ್, ಟೋಟಲ್ 70-80ನೇ ಇಸ್ವಿವರೆಗೂ ಕೂಡ ಗ್ರಾಮೀಣ ಪ್ರದೇಶದಲ್ಲಿ ಸಾಕ್ಷರತೆ ತುಂಬ ಕಡಿಮೆ ಇತ್ತು.
ಹೌದು. ಹೌದು.
ಪೂರಿಗಾಲಿಗೆ ಸರಿಯಾಗಿ ಬಸ್ಸು ಇಲ್ಲದೇ ಇರುವಂಥ ಒಂದು ಆ ಕಾಲಘಟ್ಟದಲ್ಲಿ ನಿಮ್ಮ ಎಲ್ಲರ ವಿದ್ಯಾಭ್ಯಾಸ ಒಂದು ಅತ್ಯುತ್ತಮವಾದ ಮಟ್ಟದಲ್ಲಿ ನಿಮಗೆ ವಿದ್ಯಾಭ್ಯಾಸ ಸಿಕ್ಕಿದೆ ಸರ್. ಇದಕ್ಕೆ ಕಾರಣ ನಿಮ್ಮ ತಂದೆ ತಾಯಿಗಳೇ ಆಗಿರ್ತಾರೆ.
ಹೌದು. ಹೌದು.
ಯಾವ್ಯಾವ ರೀತಿ ನಿಮಗೆ ಆ ಸಮಯದಲ್ಲಿ ಒಂದು ಸವಾಲುಗಳು, ಕಷ್ಟಗಳಿತ್ತು ಸರ್ ವಿದ್ಯಾಭ್ಯಾಸಕ್ಕೋಸ್ಕರ?
ಈ ನಾವು ಮೂಲತಃ ಬಡತನದಿಂದ ಬಂದ್ರೂ ಕೂಡ ದೇವರ ದಯದಿಂದ ನಮಗೆ ಒಳ್ಳೆಯ ವಿದ್ಯಾಭ್ಯಾಸನೇ ಸಿಕ್ಕಿದೆ ಅಂತ ಹೇಳ್ಕೊಬೋದು. ಯಾಕೆಂದರೆ ಇದರಲ್ಲಿ ನಮ್ಮ ತಂದೆ ತಾಯಿಗಳ ಪಾಲು ಬಹಳ ಮುಖ್ಯ. ಅವರು ನಮ್ಮ ತಂದೆ ತಾಯಿಗಳು ಬಡವರಾಗಿದ್ರೂ ಕೂಡ ನಮಗೆಲ್ಲರಿಗೂ ಒಳ್ಳೆಯ ವಿದ್ಯಾಭ್ಯಾಸ ಕೊಟ್ಟಿದ್ದಾರೆ. ಮೊದಲನೇದಾಗಿ ಆವಾಗ ನಮ್ಮ ಊರಲ್ಲಿ ಪುರಿಗಾಲಿನಲ್ಲಿ ಸ್ಕೂಲ್ ಇಲ್ಲದೇ ಇದ್ರೂ, ಪ್ರಾಥಮಿಕ ಶಿಕ್ಷಣ ಆನ್ವಾಡಿನಲ್ಲಿ ಆದ್ರೂ ಆವಾಗ ಇಲ್ಲಿ ಪುರಿಗಾಲಿನಲ್ಲಿ ಸ್ಕೂಲ್ ಇಲ್ಲದೆ ಇರಲಿ. ನಾನು ಬರೋ ಅಷ್ಟೊತ್ತಿಗೆ ಪುರಿಗಾಲಿನಲ್ಲಿ ಸ್ಕೂಲ್ ಆಯಿತು. ಅದಕ್ಕಿಂತ ಮುಂಚೆ ಆನ್ವಾಡಿನಲ್ಲಿ ಮಾತ್ರ ಸ್ಕೂಲ್ ಇತ್ತು. ನಮ್ಮ ಅಣ್ಣ ನಂಜುಂಡಸ್ವಾಮಿಯವರು ಅವರು ಓದ್ತಾ ಇದ್ದ ಕಾಲದಲ್ಲಿ ಪ್ರಾಥಮಿಕ ಶಾಲೆ ಆನ್ವಾಡಿಲಿದ್ರೂ ಹೈಸ್ಕೂಲ್ ಅವೆಲ್ಲ ಬೆಂಗಳೂರಲ್ಲಿ ಆಗಬೇಕಾಗಿತ್ತು. ಆವಾಗ ನಮ್ಮ ತಂದೆ ಈ ನಂಜುಂಡಸ್ವಾಮಿಯವ್ರನ್ನ ಈ ಪುರಿಗಾಲಿಯಿಂದ ಮಳವಳ್ಳಿಗೆ ನಡ್ಸ್ಕೊಂಡು ಹೋಗ್ತಿದ್ರು. ನಡೆಯೋಕ್ಕಾಗದೇ ಇದ್ದಾಗ ಹೆಗಲ ಮೇಲೆ ಕೂರಿಸ್ಕೊಂಡು ಹೋಗ್ತಿದ್ರು. ಪುರಿಗಾಲಿಯಿಂದ ಮಳವಳ್ಳಿ ತನಕ ಎಷ್ಟು ದೂರ ನಡೆಯೋಕ್ಕಾಗುತ್ತೋ ನಡ್ಸ್ಕೊಂಡು, ಉಳಿದಷ್ಟು ದೂರನ ಹೆಗಲ ಮೇಲೆ ಕೂರಿಸ್ಕೊಂಡು ಹೋಗಿ ಮಳವಳ್ಳಿಯಿಂದ ಮದ್ದೂರು ತನಕ ಏನು ಎತ್ತಿನ ಗಾಡಿನಲ್ಲಿ ಮಳವಳ್ಳಿ ಟು ಮದ್ದೂರು, ಮದ್ದೂರಿಂದ ಮದ್ದೂರು ಟು ಬ್ಯಾಂಗ್ಳೂರ್ ಟ್ರೈನ್, ಆಗಿನ ಕಾಲಕ್ಕೆ ಟ್ರೈನ್ ಇತ್ತು. ಮದ್ದೂರು ಟು ಬ್ಯಾಂಗ್ಳೂರ್ ಟ್ರೈನಲ್ಲಿ ಹೋಗ್ತಾಯಿದ್ರು. ಆ ಥರ ಅಷ್ಟು ಕಷ್ಟದಲ್ಲೂ ಕೂಡ ನಮ್ಮೆಲ್ಲರಿಗೂ ಬಡತನ ಇದ್ದಾಗ್ಯೂ ನಮಗೆ ವಿದ್ಯಾಭ್ಯಾಸ ಕೊಟ್ಟಿದ್ದಾರೆ. ಅದರಿಂದ ನಾವು ಅವರಿಗೆ ನಮ್ಮ ಚಿರಋಣಿಗಳು ಅಂದರೆ ನಮ್ಮ ಆ ಜನ್ಮ ನಮಸ್ಕಾರಗಳು ಅವರಿಗೆ.
ಸ್ನೇಹಿತರೆ, ಇವತ್ತಿನ ದಿನಮಾನಗಳಲ್ಲಿ ಒಬ್ಬ ಮನುಷ್ಯ ತಾನು ಎತ್ತರಕ್ಕೆ ಏರದಂತೆಲ್ಲ ತನ್ನ ಬೇರುಗಳನ್ನ ಮರಿತಾನೆ, ತನ್ನ ಹುಟ್ಟು ಊರನ್ನ ಮರಿತಾನೆ. ಆದ್ರೆ ನಮ್ಮ PL Nanjundaswamy ಅವರು ತಮ್ಮ ಹುಟ್ಟೂರನ್ನ ಮರಿಲಿಲ್ಲ, ತಮ್ಮ ಬೇರುಗಳನ್ನ ಮರಿಲಿಲ್ಲ. ಅದಕ್ಕೆ ಉದಾಹರಣೆನೆ ಈ PLN ಪ್ರಥಮ ದರ್ಜೆ ಕಾಲೇಜು. ಈ ಕಾಲೇಜನ್ನ ಅವರು ಬಾಲ್ಯದ ದಿನಗಳಲ್ಲಿ ಶಿಕ್ಷಣಕ್ಕೋಸ್ಕರ ಪಟ್ಟಂತ ಪಾಡನ್ನ ನೆನೆಸ್ಕೊಂಡು ನನ್ನ ಗ್ರಾಮದ ಮಕ್ಕಳು ಕಲೀಲಿ ಅನ್ನೋ ಕಾರಣಕ್ಕೋಸ್ಕರ ಈ ಒಂದು ಕಾಲೇಜನ್ನ ಅವರು ಕಟ್ಟಿ ಬೆಳೆಸಿದ್ದಾರೆ. ಆ ಒಂದು ಕಾರಣಕ್ಕೋಸ್ಕರ ನಾನು ಈ ಜಾಗದಲ್ಲಿ ನಿಂತು ಈ ಒಂದು ವಿಡಿಯೋ ಮಾಡ್ತಾ ಇದ್ದೀನಿ. ಇಲ್ಲಿ PL Nanjundaswamyಯವರ ಒಂದು ಹೆಜ್ಜೆ ಗುರುತುಗಳು, ಅವರ ನೆನಪುಗಳು ಈ ಒಂದು ಕಾಲೇಜಲ್ಲಿ ಇದೆ. ಸ್ನೇಹಿತರೆ, ಈ ನನ್ನ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಶೇರ್ ಮಾಡಿ, ಲೈಕ್ ಮಾಡಿ, ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನ ಕಮೆಂಟ್ ಬಾಕ್ಸಲ್ಲಿ ಹಾಕಿ. ಧನ್ಯವಾದ ಸ್ನೇಹಿತರೆ.
ಹೋದೋರೆಲ್ಲ ಒಳ್ಳೆಯವರು, ಹರಸೋ ಹಿರಿಯರು.